ಈ ಒಂದು ವಿಡಿಯೋಕ್ಕೆ ಸ್ವಾಗತ. ಮಕ್ಕಳೇ, ಯಾವುದೇ ಸಮಸ್ಯೆಗಳನ್ನು ನಾವು ಬಿಡಿಸಬೇಕಾದಾಗ ಕೆಲವು ಮಕ್ಕಳಿಗೆ ಸಮೀಕರಣಗಳನ್ನು ಬಿಡಿಸೋದಂದರೆ ಕಷ್ಟ ಆಗುತ್ತೆ. ಇವೆಲ್ಲ ಅಂಶಗಳು ನಾವು ಬಹಳಷ್ಟು ತಿಳ್ಕೊಳ್ಳೇಬೇಕಾಗಿದೆ. ಯಾಕಂದರೆ ಸಮೀಕರಣಗಳ ಅಂಶಗಳು, ಸಮೀಕರಣದಲ್ಲಿರುವಂತಹ ಲೆಕ್ಕಗಳು ಪ್ರತಿಯೊಂದು ಘಟಕದಲ್ಲಿ ಅನ್ವಯಿಸುತ್ತದೆ. ಏಕೆಂದರೆ ಇಲ್ಲಿ ಸಮೀಕರಣದಲ್ಲಿ ನಾವು ಸಮಚಿಹ್ನೆ ಎಡಗಡೆಯಿಂದ ಬಲಗಡೆ ಹೋದರೆ ಚಿಹ್ನೆಗಳ ಬದಲಾವಣೆ ಹೇಗಾಗುತ್ತೆ, ಅಂಶದಿಂದ ಛೇದಕ್ಕೆ ಬದಲಾವಣೆ ಆಗುತ್ತೆ, ಛೇದದಿಂದ ಅಂಶಕ್ಕೆ ಬದಲಾವಣೆ ಆಗುತ್ತೆ, ಪ್ಲಸ್ ಇದ್ದರೆ ಮೈನಸ್ ಆಗುತ್ತೆ, ಮೈನಸ್ ಇದ್ದರೆ ಪ್ಲಸ್ ಆಗುತ್ತೆ. ಯಾವ್ಯಾವ ಹಂತದಲ್ಲಿ ಹೇಗೆ ಬ ಬಳಕೆ ಮಾಡ್ಕೋಬೇಕು ಅನ್ನೋದು ಸಹ ಮಕ್ಕಳಿಗೆ ತಿಳಿದಿರಲ್ಲ. ಆದ್ದರಿಂದ ಎಸ್ ಎಸ್ ಎಲ್ ಸಿ ಮಕ್ಕಳಿಗೂ ಸಹ ಇದು ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾನು ಒಂಬತ್ತು ಮತ್ತು ಹತ್ತನೇ ತರಗತಿಯ ಮಕ್ಕಳಿಗೆ ಸಮೀಕರಣಗಳನ್ನು ಬಿಡಿಸುವುದು ಮತ್ತು ಅವುಗಳನ್ನು ಅವುಗಳ ಬೆಲೆಗಳನ್ನು ಯಾವ ರೀತಿ ಕಂಡುಹಿಡಿಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ಹತ್ತು ಹಲವಾರು ಪ್ರಶ್ನೆಗಳನ್ನು, ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಸಮಸ್ಯೆಗಳನ್ನು ನಾನು ಬಿಡಿಸ್ತಾ ಇದ್ದೀನಿ. ಈ ಚಿಕ್ಕ ಸಮಸ್ಯೆಗಳಿಂದ ಏನಾಗುತ್ತೆ ನಿಮಗೆ ಅಂತಂದರೆ ದೊಡ್ಡ ದೊಡ್ಡ ಸಮಸ್ಯೆಗಳು ಬಿಡಿಸಲಿಕ್ಕೆ ಸಹಾಯಕ ಆಗುತ್ತೆ. ಈಗ ನೋಡೋಣ ಸಮೀಕರಣದ ಒಂದು ಉದಾಹರಣೆ. ಸಮೀಕರಣ ಅಂತಂದರೆ ಸಮತೆಯನ್ನು ಸೂಚಿಸುವ ಹೇಳಿಕೆಯನ್ನು ಒಳಗೊಂಡಂತಹ ಒಂದು ಉಕ್ತಿಗೆ ಏನಂತೀವಿ ನಾವು ಸಮೀಕರಣ. ಅಂದರೆ ಯಾವುದೇ ಒಂದು ಬೀಜೋಕ್ತಿಯಲ್ಲಿ ಒಂದು ಸಮಚಿಹ್ನೆ ಇತ್ತು ಅಂತಂದಾಗ ಅಲ್ಲಿ ನಾವೇನಂತ ತಿಳ್ಕೊಬೇಕದು ಸಮೀಕರಣ ಆಗಿರುತ್ತೆ, ಹೌದಾ? ಇಲ್ಲಿ ಸಮೀಕರಣಗಳು ಈಗ ಒಂದು ಉದಾಹರಣೆನ ನಾನು ತೆಗೆದುಕೊಂಡಾಗ ನೋಡ್ರಿ, ಒಂದನ್ನ ಸಮಸ್ಯೆಯನ್ನ ಬಿಡಿಸ್ತಾ ಇದ್ದೀನಿ. X plus two is equal to R ಇದೆ ಅಂತ ತಿಳ್ಕೊಳ್ಳೋಣ. X plus two is equal to six, ಹೌದಾ? ಇದನ್ನ ನಾವು ಯಾವ ರೀತಿ ಬಿಡಿಸ್ಬೋದು? ಇಲ್ಲಿ ಏನು ಕೇಳ್ತಾರೆ, ಎಕ್ಸ್ ಬೆಲೆಯನ್ನ ಕಂಡುಹಿಡೀರಿ. ಎಕ್ಸ್ ಬೆಲೆ, ಹೌದಾ? ಇಲ್ಲಿ ಎಕ್ಸ್ ಬೆಲೆ ಅಂತಂದಾಗ ಕೆಲವು ಮಕ್ಕಳಿಗೆ ಗೊತ್ತಾಗೋದಿಲ್ಲ. ಈಗ ಏನು ಮಾಡಬೇಕು ಅಂತಂದಾಗ ನಾವು ಕಂಡುಹಿಡಿಬೇಕಾದಂಥ ಅಂಶವನ್ನು ಎಡಗಡೆ ಉಳಿಸ್ಕೊಂಡು ಉಳಿದ ಅಂಶವನ್ನು ಬಲಗಡೆ ಒಯ್ಬೇಕು. ಎಲ್ಲಿ ಬಲಗಡೆ ಅಂದರೆ ಸಮಚಿಹ್ನೆಯ ಬಲಗಡೆ. ನೋಡ್ರಿ, ಇಲ್ಲಿ ಚಿಹ್ನೆಗಳ ಬದಲಾವಣೆ ಹೇಗೆ ಆಗುತ್ತೆ ಅಂತಂದರೆ ಚಿಹ್ನೆಗಳ ಬದಲಾವಣೆ ಈ ಅಂಶ ನೀವು ಬರೆದಿಟ್ಕೋಬೇಕು, ಅಂದರೆ ನಿಮಗೆ ಬಹಳಷ್ಟು ಉಪಯೋಗ ಆಗುತ್ತೆ. ಪ್ಲಸ್ ಇದ್ದದ್ದು ಏನಾಗುತ್ತೆ, ಬಲಗಡೆ ಹೋದಾಗ ಮೈನಸ್ ಆಗುತ್ತೆ, ಹೌದಾ? ಪ್ಲಸ್ ಇದ್ದದ್ದು ಸಮಚಿಹ್ನೆಯ ಬಲಗಡೆ ಬಂತು ಅಂತಂದ್ರೆ ಏನಾಗುತ್ತೆ, ಇದು ಮೈನಸ್, ರೈಟ್? ನೆಕ್ಸ್ಟ್ ಮೈನಸ್ ಇದ್ದದ್ದು ಸಮಚಿಹ್ನೆಯ ಬಲಗಡೆ ಬಂತು ಅಂತಂದ್ರೆ ಏನಾಗುತ್ತೆ, ಪ್ಲಸ್ ಆಗುತ್ತೆ. ಇದೊಂದು ಪಾಯಿಂಟ್. ನೆಕ್ಸ್ಟು ಇಂಟು ಇದ್ದದ್ದು ಬಲಗಡೆ ಬಂತು ಅಂದ್ರೆ ಏನಾಗುತ್ತೆ, ಭಾಗಾಕಾರ ಆಗುತ್ತೆ. ಭಾಗಾಕಾರ ಇದ್ದದ್ದು ಬಲಗಡೆ ಬಂತು ಅಂತಂದ್ರೆ ಏನಾಗುತ್ತೆ, ಗುಣಾಕಾರ. ಅಂದರೆ ಅಂಶ ಇದ್ದದ್ದು ಛೇದ ಆಗುತ್ತೆ, ಛೇದ ಇದ್ದದ್ದು ಅಂಶ ಆಗುತ್ತೆ. ಈ ಅಂಶಗಳನ್ನು, ಈ ನಾಲ್ಕು ಅಂಶಗಳನ್ನು ನೀವು ತಿಳ್ಕೊಂಡಿರ್ಬೇಕು. ಇವು ನಿಮಗೆ ಪರ್ಫೆಕ್ಟ್ ಆಯಿತು ಅಂತಂದ್ರೆ ಏನಾಗ್ತದೆ ಅಂತಂದ್ರೆ ಸಮೀಕರಣ ಬಿಡಿಸ್ಲಿಕ್ಕೆ ಈಸಿ ಆಗುತ್ತೆ, ಹೌದಾ? ಈಗ ನೋಡಿ, ಇಲ್ಲಿ ನಾನು ಎಕ್ಸ್ ಬೆಲೆಯನ್ನು ಮಾಡ್ಕೋಬೇಕು ಅಂತಂದಾಗ ಈ ಎರಡನ್ನ ಬಲಗಡೆ ತರಬೇಕು, ಏನಾಗುತ್ತೆ? ಪ್ಲಸ್ ಇದ್ದದ್ದೇನಾಗುತ್ತೆ? ಮೈನಸ್ ಆಗುತ್ತೆ. ಹೌದಾ? ಈ ಬಲಗಡೆ ಇಲ್ಲಿ ನೋಡ್ರಿ, ಎರಡರ ಪಕ್ಕ ಏನಿದೆ? ಪ್ಲಸ್ ಇದೆ. ಇದು ಬಲಗಡೆ ಬಂದಾಗ ಏನಾಗುತ್ತೆ? ಮೈನಸ್ ಆಗುತ್ತೆ. ಆರರಲ್ಲಿ ಎರಡನ್ನ ಕಳೀರಿ, ಎಷ್ಟು ಬಂತು? ನಾಲ್ಕು. ರೈಟ್. ಇನ್ನೊಂದು ಸಮಸ್ಯೆ ನೋಡೋಣ. ವಾಯ್ ಪ್ಲಸ್ ಮೂರು is equal to ಎಂಟು. ನೀವು ನನ್ನ ಜೊತೆ ಬಿಡಿಸ್ತಾ ಹೋಗಿ. ವಾಯ್ ಪ್ಲಸ್ ಮೂರು is equal to ಎಂಟು. ಈ ಮೂರನ್ನು ಬಲಗಡೆ ಒಯ್ಯೋಣ. ವಾಯ್ is equal to ಎಂಟು ಪ್ಲಸ್ ಇದ್ದದ್ದೇನಾಯಿತು? ಮೈನಸ್. ಹೌದಾ? ವಾಯ್ is equal to ಎಂಟರಲ್ಲಿ ಮೂರು ಕಳೆದಾಗ ಐದು ಬಂತು. ಈ ರೀತಿ ಮೊದಲ ಸೇಮ್ ಇರುವಂಥ ಸಮಸ್ಯೆಗಳನ್ನು ಬಿಡಿಸ್ತಾ ಹೋಗಿ, ನಂತರ ಡಿಫ್ರೆಂಟ್ ಆಗಿರುವಂಥದ್ದು. ಈಗ ಇದು ನಿಮಗೆ ಪರ್ಫೆಕ್ಟ್ ಆಯ್ತು ಅಂತ ತಿಳ್ಕೊಂಡಿದ್ದೀನಿ ನಾನು. ಇನ್ನು ಮೂರನೇ ಪ್ರಶ್ನೆಯನ್ನು ನೋಡೋಣ. ಮೂರನೇ ಪ್ರಶ್ನೆ ಏನಿದೆ ಅಂತಂದರೆ ಎರಡು ವಾಯ್ ಪ್ಲಸ್ ಎಂಟು is equal to ಐದು. ಇದು ಒಂದು ಸ್ವಲ್ಪ ವಿಭಿನ್ನವಾಗಿದೆ, ರೈಟ್? ಇದೇನಾಗಿದೆ? ವಿಭಿನ್ನವಾಗಿದೆ. ಈಗ ನೋಡೋಣ. ಮೊದಲಿಗೆ ಏನು ಮಾಡಬೇಕು? ಎಂಟನ್ನು ಬಲಗಡೆ ಒಯ್ಯೋಣ, ರೈಟ್? ಈ ಎರಡು ವಾಯ್ ಹಾಗೆ ಇಡಬೇಕು. ಐದು ಮೈನಸ್ ಎಂಟು, ಐದು ಮೈನಸ್ ಎಂಟು, ಎರಡು ವಾಯ್ is equal to, ಇಲ್ಲಿ ಮೊದಲು ಈ ಕ್ರಿಯೆಯನ್ನು ಮುಗಿಸ್ಕೋಣ. ಏನಿದೆ? ಎಂಟರಲ್ಲಿ ಐದನ್ನು ಕಳಿಬೇಕು. ಈಗ ಎಂಟರಲ್ಲಿ ಐದು ಕಳೆದಾಗ ಚಿಹ್ನೆಗಳನ್ನು ನೋಡ್ಕೊಳ್ರಿ. ಐದಕ್ಕೇನಿದೆ? ಪ್ಲಸ್ ಇದೆ. ಎಂಟಕ್ಕೇನಿದೆ? ಮೈನಸ್ ಇದೆ. ದೊಡ್ಡದರಲ್ಲಿ ಯಾವಾಗಲೂ ಚಿಕ್ಕದನ್ನು ಕಳಿಬೇಕು. ಎಂಟರಲ್ಲಿ ಐದನ್ನು ಕಳೆದಾಗ ಎಷ್ಟು ಬರುತ್ತೆ? ಮೂರು. ದೊಡ್ಡ ಸಂಖ್ಯೆಯ ಚಿಹ್ನೆ ಏನಿದೆ? ಮೈನಸ್ ಇದೆ. ಅದನ್ನು ಮೈನಸ್ ಇಟ್ಕೊಂಡೆ. ಇದು ಇಷ್ಟಕ್ಕೆ ಮುಗಿಲಿಲ್ಲ. ಈ ಎರಡನ್ನು ಬಲಗಡೆ ಒಯ್ಬೇಕು. ಇಲ್ಲಿ ಹೇಳಿನಿ, ಗುಣಾಕಾರ ಇದೆ, ಏನಾಗುತ್ತೆ? ಭಾಗಾಕಾರ ಬರುತ್ತೆ. ಗುಣಾಕಾರ ಇದ್ದದ್ದು ಏನಾಗುತ್ತೆ? ಭಾಗಾಕಾರ. Y is equal to minus ಮೂರು ಭಾಗಿಲೆ ಎರಡು. ನೋಡ್ರಿ, ಇಲ್ಲಿ ಇಂಟು ಇದೆ, ಏನಾಯಿತು? ಭಾಗಾಕಾರ ಆಯಿತು. ಹೌದಾ? ಅಂಶ ಇದ್ದಿದ್ದು ಛೇದಕ್ಕೆ ಬಂತು. ಇನ್ನು ಅದೇ ರೀತಿ ಇನ್ನೊಂದು ಉದಾಹರಣೆಯನ್ನು ನೋಡೋಣ. ನೆಕ್ಸ್ಟ್ ಉದಾಹರಣೆ ನಾಲ್ಕನೇದು, ಮೂರು ಎಕ್ಸ್ ಮೈನಸ್ ಎಂಟು is equal to ಏಳು. ಮೂರು ಎಕ್ಸ್ ಮೈನಸ್ ಎಂಟು is equal to ಏಳು. ಈ ಮೈನಸ್ ಎಂಟನ್ನು ನಾನು ಮೊದಲಿಗೆ ಸ್ಥಳಾಂತರ ಮಾಡ್ತಾ ಇದ್ದೀನಿ. ಎಲ್ಲಿ ಅಂದರೆ ಸಮಚಿಹ್ನೆಯ ಬಲಗಡೆ. ಮೂರು ಎಕ್ಸ್ is equal to ಏಳು, ಮೈನಸ್ ಇದ್ದಿದ್ದೇನಾಗುತ್ತೆ ಇಲ್ಲಿ ಬಲಗಡೆ ಬಂದಾಗ? ಪ್ಲಸ್, ರೈಟ್? ಮೂರು ಎಕ್ಸ್ is equal to ಎಂಟು ಒಂಬತ್ತು ಹತ್ತು ಹದಿನೈದು ಆಯಿತು. ಎಂಟು ಪ್ಲಸ್ ಏಳು ಕೂಡಿಸಿದಾಗ ಹದಿನೈದು. ಈ ಮೂರನ್ನು ಬಲಗಡೆ ಒಯ್ಯೋಣ. ಏನಾಗುತ್ತೆ? ಗುಣಾಕಾರ ಇದ್ದಿದ್ದು ಭಾಗಾಕಾರ. ಎಕ್ಸ್ is equal to ಹದಿನೈದು ಭಾಗಿಲೆ ಮೂರು. ಮೂರು ಒಂದಲೇ ಮೂರೈದಲೆ ಹದಿನೈದು. ಅಂದರೆ ಎಕ್ಸ್ ಬೆಲೆ ಏನಾಯಿತು? ಐದು. ಹೌದಾ? ಇದ್ರ ಜೊತೆಯಲ್ಲಿ ಮತ್ತೊಂದು ಉದಾಹರಣೆ ಬಿಡಿಸೋಣ, ನೋಡ್ಕೊಳ್ಳಿ.
ಎರಡು ಎಕ್ಸ್ ಮೈನಸ್ ಮೂರು is equal to ಒಂಬತ್ತು. ಈ ಮೂರನ್ನು ಬಲಗಡೆ ಒಯ್ಯೋಣ. ಎರಡು x is equal to minus ಇದ್ದದ್ದು ಸಮಚಿಹ್ನೆಯ ಬಲಗಡೆ ಬಂದಾಗ ಏನಾಗುತ್ತೆ? ಪ್ಲಸ್. ಎರಡು ಎಕ್ಸ್ is equal to ಒಂಬತ್ತರಲ್ಲಿ ಮೂರನ್ನು ಕೂಡಿಸ್ರಿ, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ರೈಟ್? ಈ ಎರಡನ್ನು ಪುನಃ ನಾನು ಬಲಗಡೆ ಒಯ್ತಾ ಇದ್ದೀನಿ. ನಾ ಈಗಾಗಲೇ ಹೇಳಿದ್ದೀನಿ, ಸಮಚಿಹ್ನೆ ಎಡಗಡೆ ಕೇವಲ ಏನು ಉಳಿಬೇಕು? ಎಕ್ಸು ವಾಯ್ ಚರಾಕ್ಷರಗಳು ಮಾತ್ರ ಉಳಿಬೇಕು. ಎಕ್ಸ್ is equal to ಹನ್ನೆರಡು ಭಾಗಿಲೆ ಎರಡು, ಎರಡು ಒಂದಲೇ ಎರಡು ಆರ್ಲೆ. ಎಕ್ಸ್ is equal to ಏನಾಯಿತು? ಆರು. ನಂತರ ಇದನ್ನು ತಾಳೆ ಸಹ ನೋಡ್ಬೋದು. ಎಕ್ಸ್ ಬೆಲೆ ಇಲ್ಲಿ ಆರು ತುಂಬಿಕೊಡ್ರಿ, ತಾಳೆ ನೋಡ್ರಿ ಏನಾಗುತ್ತೆ. ಎಕ್ಸ್ is equal to ಆರು ತುಂಬ್ತೀನಿ ನಾನು. ಎರಡು ಇಂಟು ಆರು ಮೈನಸ್ ಮೂರು is equal to ಒಂಬತ್ತು, ರೈಟ್? ಅಂದರೆ ಎರಡು ಆರಲೆ ಹನ್ನೆರಡು ಮೈನಸ್ ಮೂರು is equal to ಒಂಬತ್ತು. ಹನ್ನೆರಡರಾಗ ಮೂರು ಕಳೀರಿ, ಒಂಬತ್ತು is equal to ಒಂಬತ್ತು. ಅಂದರೆ ನಮಗೆ ಬಂದಂಥ ಉತ್ತರ ಏನಿದೆ ಸರಿಯಾಗಿದೆ ಅಂತ ಅರ್ಥ. ಇನ್ನು ನೆಕ್ಸ್ಟ್ ನೋಡ್ರಿ, ಇನ್ನೊಂದು ಪ್ರಶ್ನೆ ಏನಿದೆ ಅಂದರೆ, ಈಗ ಮೈನಸ್ ತೊಗೊಂಡಿನಿ, ಇನ್ಮೇಲಿಂದ ಪ್ಲಸ್ಗಳನ್ನು ತಗೊಳ್ತಾ ಇದ್ದೀನಿ, ನೋಡ್ಕೊಳ್ರಿ. ಒಂಬತ್ತು ವಾಯ್ ಪ್ಲಸ್ ಒಂದು is equal to ನಾಲ್ಕು. ಈ ಒಂದನ್ನು ಬಲಗಡೆ ಒಯ್ಯೋಣ. ಒಂಬತ್ತು ವಾಯ್ is equal to ನಾಲ್ಕು, ಪ್ಲಸ್ ಇದ್ದಿದ್ದೇನಾಗುತ್ತೆ? ಮೈನಸ್, ರೈಟ್? ಒಂಬತ್ತು ವಾಯ್. ನೆಕ್ಸ್ಟ್ ನಾಲ್ಕರಲ್ಲಿ ಒಂದು ಕಳೀರಿ, ಎಷ್ಟು ಉಳಿತು? ಮೂರು, ಪ್ಲಸ್ ಮೂರು. ಯಾಕೆ ನಾಲ್ಕರ ಚಿಹ್ನೆ ಪ್ಲಸ್ ಆಗಿರೋದ್ರಿಂದ ನಾವು ದೊಡ್ಡ ಸಂಖ್ಯೆಯ ಚಿಹ್ನೆ ಇಡ್ತೀವಿ, ಮೂರಾಯಿತು. ಒಂಬತ್ತನ್ನು ಬಲಗಡೆ ಒಯ್ಯಿರಿ, ವಾಯ್ is equal to ಮೂರು ಭಾಗಿಲೆ ಒಂಬತ್ತು. ಕಡ್ತಾ ಹೋಗ್ತಿತ್ತಂದ್ರೆ ಹೊಡೀರಿ, ಮೂರು ಒಂದಲೇ ಮೂರು, ಮೂರು ಮೂರಲೆ ಒಂಬತ್ತು. ಅಂದರೆ ವಾಯ್ ಬೆಲೆ ಏನಾಯಿತು? ಒಂದು ಭಾಗಿಲೆ ಮೂರು. ನೆಕ್ಸ್ಟ್ ಮತ್ತೊಂದು ನೋಡೋಣ, ಯಾವುದು ಅಂತಂದರೆ ಆರು ವಾಯ್ is equal to ಹನ್ನೆರಡು. ಆರು ವಾಯ್ is equal to ಹನ್ನೆರಡು, ವಾಯ್ ಬೆಲೆ ಕಂಡುಹಿಡಿಯಿರಿ ಅಂದಾಗ ಇವೆರಡರ ನಡಬರ್ಕ ಗುಣಾಕಾರ ಇದೆ, ಇದನ್ನು ಬಲಗಡೆ ಒಯ್ಯೋಣ. ವಾಯ್ is equal to ಹನ್ನೆರಡು ಭಾಗಿಲೆ ಆರು. ಸಿಂಪಲ್ ಕ್ವಶನ್ ಇದು. ಆರು ಒಂದಲೇ ಆರು, ಆರು ಎರಡಲೇ ಹನ್ನೆರಡು, ವಾಯ್ is equal to ಎರಡು, ರೈಟ್? ಇದು ಒಂದು ಸಮಸ್ಯೆ. ನೆಕ್ಸ್ಟ್ ಸಮಸ್ಯೆ ನೋಡಿ ಏನು ಅಂದರೆ, ಇವೆಲ್ಲ ಅಂಶಗಳು ನಿಮಗೆ ಪ್ರಾಕ್ಟೀಸ್ ಆಗಲಿ ಅಂತ ಸಹ ನಾನು ಹೇಳ್ತಾ ಇರೋದು. ಬೇಸಿಕ್ ಇದು ಬೇಕೇ ಬೇಕು ನಿಮಗೆ ಪರೀಕ್ಷೆಯಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಭಿನ್ನರಾಶಿ ರೂಪದಲ್ಲಿದೆ. ಈಗಾಗಲೇ ನಿಮಗೆ ಸೂತ್ರ ಹೇಳ್ಕೊಟ್ಟಿನಿ. ಭಾಗಾಕಾರ ಇದ್ದದ್ದು ಬಲಗಡೆ ಹೋಯ್ತಂದ್ರೆ ಏನಾಗುತ್ತೆ? ಗುಣಾಕಾರ ಆಗುತ್ತೆ. ಇದನ್ನು ನಾನು ಬಲಗಡೆ ತರ್ತಾ ಇದ್ದೀನಿ. ಎರಡು ಎಕ್ಸ್ is equal to ಎಂಟು ಇಂಟು ಛೇದದಲ್ಲಿದ್ದದ್ದೇನಾಯಿತು? ಅಂಶಕ್ಕೆ ಬಂತು, ಹೌದಾ? ಎರಡು ಎಕ್ಸ್ is equal to ಎಂಟು ಮೂರಲೆ ಇಪ್ಪತ್ನಾಲ್ಕು. ಈ ಎರಡನ್ನು ಬಲಗಡೆ ಒಯ್ಯಿರಿ, ಎಕ್ಸ್ is equal to ಅಂಶ ಇದ್ದದ್ದೇನಾಗುತ್ತೆ? ಛೇದಕ್ಕೆ ಬರುತ್ತೆ. ಇಪ್ಪತ್ನಾಲ್ಕು ಡಿವೈಡ್ ಬೈ ಎರಡು, ಎರಡು ಒಂದಲೇ ಎರಡು, ಹನ್ನೆರಡಲ್ಲಿ ಎಕ್ಸ್ is equal to ಹನ್ನೆರಡು.
ಎಷ್ಟು ಬಂತು? ಎಕ್ಸ್ is equal to ಏನಾಯಿತು? ಹನ್ನೆರಡು. ಅದೇ ರೀತಿ ಮತ್ತೊಂದು ಸಮಸ್ಯೆ, ಒಂಬತ್ತು ಎಕ್ಸ್ ಡಿವೈಡೆಡ್ ಬೈ ಏಳು is equal to ಆರು. ಒಂಬತ್ತು ಎಕ್ಸ್ ಡಿವೈಡೆಡ್ ಬೈ ಏಳು is equal to ಆರು. ಒಂಬತ್ತು ಎಕ್ಸ್ ಏನು ಮಾಡ್ಬೇಕು ಹೇಳ್ರಿ? ನೆಕ್ಸ್ಟ್ ಈ ಏಳನ್ನು ಬಲಗಡೆ ಒಯ್ಯಿರಿ, ಆರು ಇಂಟು ಏಳು, ರೈಟ್? ಒಂಬತ್ತು ಎಕ್ಸ್ is equal to ಆರು ಏಳೆ ಏಳು ಆರಲೆ ನಲ್ವತ್ತೆರಡು, ಹೌದಾ? ಎಕ್ಸ್ is equal to ಒಂಬತ್ತನ್ನು ಬಲಗಡೆ ತೊಂಬರಿ, ನಲ್ವತ್ತೆರಡು ಡಿವೈಡ್ ಬೈ ಒಂಬತ್ತು, ರೈಟ್? ಕಟ್ತಾ ಹೋಗ್ತಿದ್ರ ಹೊಡೀರಿ, ಇಲ್ಲಾಂದರೆ ಇಲ್ಲ. ನೋಡ್ರಿ, ಮೂರು ಮೂರಲೆ ಒಂಬತ್ತು, ಮೂರು ಒಂದಲೇ ಮೂರು, ಮೂರು ನಾಲ್ಕಲೆ ಹನ್ನೆರಡು. ಅಂದರೆ ಎಕ್ಸ್ is equal to ಎಷ್ಟಾಯಿತು? ಹದಿನಾಲ್ಕು, ರೈಟ್? ನೆಕ್ಸ್ಟ್ ನೋಡೋಣ ಮತ್ತೊಂದು ಸಮಸ್ಯೆಯನ್ನು. ಇಲ್ಲಿ ಎರಡು ಎಕ್ಸ್, ಇದೊಂದು ಡಿಫ್ರೆಂಟ್ ಇದೆ, ಡಿವೈಡ್ ಬೈ ಮೂರು ಪ್ಲಸ್ ಒಂದು is equal to ಒಂಬತ್ತು, ಹೌದಾ? ಈಗ ಇದನ್ನು ಮೊದಲಿಗೆ ನಾ ಏನು ಮಾಡ್ತಿದ್ದೀನಿ, ಒಂದನ್ನು ಬಲಗಡೆ ಒಯ್ತಾ ಇದ್ದೀನಿ, ರೈಟ್? ಎರಡು ಎಕ್ಸ್ ಡಿವೈಡ್ ಬೈ ಮೂರು is equal to ಒಂಬತ್ತು ಪ್ಲಸ್ ಇದ್ದದ್ದೇನಾಯಿತು? ಮೈನಸ್ ಒಂಬತ್ತು ಮೈನಸ್ ಒಂದು. ಎರಡು ಎಕ್ಸ್ is equal to ಒಂಬತ್ತರಲ್ಲಿ ಒಂದನ್ನು ಕಳೀರಿ, ಎಷ್ಟು ಬಂತು? ಎಂಟು, ರೈಟ್? ಈಗ ಇಲ್ಲೊಂದು ಮೂರಿದೆ ಬಿಟ್ಟಿದ್ದೆ, ಈ ಮೂರನ್ನು ಬಲಗಡೆ ಒಯ್ಯೋಣ. ಎರಡು ಎಕ್ಸ್ is equal to ಎಂಟು ಇಂಟು ಮೂರು, ಹೌದಾ? ಭಾಗಾಕಾರ ಇದ್ದಿದ್ದೇನಾಯಿತು? ಗುಣಾಕಾರ, ಹೌದಾ? ನೆಕ್ಸ್ಟ್ ಏನಾಗುತ್ತೆ? ಎರಡು ಎಕ್ಸ್ is equal to ಎಂಟು ಮೂರಲೆ ಇಪ್ಪತ್ನಾಲ್ಕು. ಈಗ ನೆಕ್ಸ್ಟ್ ಎರಡನ್ನು ಬಲಗಡೆ ಒಯ್ಯೋಣ. ಎಕ್ಸ್ is equal to ಇಪ್ಪತ್ನಾಲ್ಕು, ಅಂಶ ಇದ್ದದ್ದೇನಾಗುತ್ತೆ? ಛೇದಕ್ಕೆ ಬರುತ್ತೆ, ಅಥವಾ ಗುಣಾಕಾರ ಇದ್ದದ್ದೇನಾಗುತ್ತೆ? ಭಾಗಾಕಾರ. ಇಲ್ಲಿ ಸೂತ್ರಗಳನ್ನು ನಿಮ್ಗೆ ಹೇಳ್ಕೊಟ್ಟಿದ್ದು ನಾನೀಗ, ಹೌದಾ? ಅಂದಾಗ ಎಕ್ಸ್ ಇಪ್ಪತ್ನಾಲ್ಕು ಡಿವೈಡ್ ಬೈ ಎರಡು, ಎರಡು ಒಂದಲೇ ಎರಡು ಒಂದಲೇ ಎರಡು ಎರಡಲೆ, ಎಕ್ಸ್ is equal to ಏನಾಯಿತು? ಹನ್ನೆರಡು. ಎಕ್ಸ್ ಬೆಲೆ ಹನ್ನೆರಡಾಯಿತು. ಇನ್ನೊಂದನ್ನು ನೋಡೋಣ. ಐದು ಪಿ ಡಿವೈಡೆಡ್ ಬೈ ಏಳು ಮೈನಸ್ ಒಂದು is equal to ಎಷ್ಟಾಗುತ್ತೆ? ನಾಲ್ಕು. ಇಲ್ಲಿ ನೆಕ್ಸ್ಟ್ ನೋಡೋಣ. ಮೈನಸ್ ಒಂದು ಇದ್ದಿದ್ದನ್ನು ಬಲಗಡೆ ಒಯ್ತಾ ಇದ್ದೀನಿ. ಐದು ಪಿ ಡಿವೈಡ್ ಬೈ ಏಳು is equal to ನಾಲ್ಕು ಪ್ಲಸ್ ಒಂದು. ನೆಕ್ಸ್ಟು ಐದು ಪಿ ಡಿವೈಡ್ ಬೈ ಏಳು is equal to ಐದು. ಈ ಐದು ಏಳನ್ನು ಮೊದಲ ಛೇದದಲ್ಲಿದೆ, ಬಲಗಡೆ ಹೋದಾಗ ಏನಾಗುತ್ತೆ? ಅಂಶಕ್ಕೆ ಬರುತ್ತೆ. ಐದು ಪಿ is equal to ಐದು ಇಂಟು ಏಳು, ಐದು ಏಳೆ ಮೂವತ್ತೈದು.
ಮೊದಲು ಗುಣಾಕಾರ ಮಾಡೋಣ. ಐದು ಏಳೆ ಏನಾಗುತ್ತೆ? ಮೂವತ್ತೈದು. ಪಿ is equal to ಈ ಐದನ್ನು ಬಲಗಡೆ ಒಯ್ಯೋಣ, ಮೂವತ್ತೈದು ಡಿವೈಡ್ ಬೈ ಐದು. ಅಂಶ ಇದ್ದಿದ್ದೇನಾಗುತ್ತೆ? ಛೇದಕ್ಕೆ ಬರುತ್ತೆ, ಹೌದಾ? ಐದೊಂದಲೇ ಐದು, ಐದು ಏಳೆ ಮೂವತ್ತೈದು. ಪಿ is equal to ಏಳು. ಪಿ is equal to ಏಳಾಯಿತು. ಅದೇ ರೀತಿ ಮತ್ತೊಂದನ್ನು ನೋಡಿದಾಗ, ಇವೆಲ್ಲ ನಿಮ್ಗೆ ಚಿಕ್ಕ ಚಿಕ್ಕ ಸಮಸ್ಯೆಗಳು ಎದಕ್ಕೆ ಬೇಕಾಗ್ತವ ಅಂತಂದರೆ, ದೊಡ್ಡ ದೊಡ್ಡ ಸಮಸ್ಯೆ ಬಿಡಿಸಲು, ಎಸ್ ಎಸ್ ಎಲ್ ಸಿ ಸಮಸ್ಯೆ ಬಿಡಿಸಲು ಇವು ಬೇಕಾಗುತ್ತವೆ, ಹೌದಾ? Welcome Ningaraj. Next, five P divide by eight plus one is equal to two P. ಇದು ಒಂದು ವಿಭಿನ್ನವಾಗಿದೆ, ನೋಡ್ಕೊಳ್ರಿ. ಮೊದಲಿಗೆ ಏನು ಮಾಡ್ತಾ ಇದ್ದೀನಿ? ಎರಡು ಪಿಯನ್ನು ಈ ಕಡೆ ತರ್ತಾ ಇದ್ದೀನಿ. ಏನಾಗುತ್ತೆ? ಪ್ಲಸ್ ಇದ್ದದ್ದು ಮೈನಸ್, ಪ್ಲಸ್ ಒಂದು ಮೈನಸ್ ಎರಡು P is equal to zero ಆಯ್ತು. ಈಗ ಇಲ್ಲಿ ಏನು ಉಳಿದಿಲ್ಲ ಅಂದರೆ ಏನಾಗುತ್ತೆ? ಝೀರೋ. ಈ ಒಂದನ್ನು ನಾನು ಬಲಗಡೆ ಒಯ್ತಾ ಇದ್ದೀನಿ. Five P divide by eight minus two P is equal to minus ಒಂದು, ರೈಟ್? ಈಗ ಇಲ್ಲಿ ಲಸ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಏನೂ ಇಲ್ಲ ಅಂತಂದರೆ ಛೇದದಲ್ಲಿ ಈ ರೀತಿ ಇದ್ದಾಗ ಒಂದಕ್ಕೆ ಛೇದದಲ್ಲಿದೆ, ಇನ್ನೊಂದಕ್ಕೆ ಏನೂ ಇಲ್ಲ, ಒಂದಿದೆ ಅಂದಾಗ ಕ್ರಾಸ್ ಮಲ್ಟಿಪ್ಲೈ ಮಾಡಿರಿ ಅಥವಾ ಓರೆ ಗುಣಾಕಾರ ಮಾಡಿರಿ. ಅಂದಾಗ ಏನಾಗುತ್ತೆ? ಐದು ಪಿ ಮೈನಸ್ ಎಂಟೆರಡಲೆ ಹದಿನಾರು ಪಿ ಡಿವೈಡ್ ಬೈ ಎಂಟೊಂದಲೇ ಎಂಟು is equal to minus ಒಂದು. ಮುಂದುವರಿದಂತೆ ಇದೇನಾಗುತ್ತೆ ಅಂದರೆ, ಹದಿನಾರರಲ್ಲಿ ಐದು ಪಿ ಕಳೀರಿ, ಎಷ್ಟಾಯಿತು? ಮೈನಸ್ ಹನ್ನೊಂದು ಪಿ ಡಿವೈಡೆಡ್ ಬೈ ಎಂಟು is equal to minus ಒಂದು. ಈಗಿನ ನಾನು ಚಿಕ್ಕ ಚಿಕ್ಕ ಹೇಳೀನಿ, ಇವು ಏನಾಗ್ತಾವೆ? ಮುಂದೆ ದೊಡ್ಡ ದೊಡ್ಡ ಸಂಖ್ಯೆಗಳು ಬರ್ತಾವೆ.